ಅಲ್ಲ, ಈಗ ಶಕ್ತಿ ಬಂದಿದೆಯಾ ಸರ್ ನಿಮಗೆ?
ಆ
ಶಕ್ತಿ ಬಂದಿದೆ ತಾನೇ ಈಗ ಮಾತಾಡ್ಬೇಕು?
ಇಲ್ಲೂ ನಾರ್ಮಲ್.
ಯಾಕಂದ್ರೆ ಎರಡು ಗಂಟೆ ಮಾತಾಡ್ತೀನಿ ಅಂತ ಹೇಳಿದರೆ ಶಕ್ತಿ ಬಂದಿದೆ.
ಆ
ನನ್ಗನ್ಸುತ್ತೆ ನಿಮಗೆ ರಾಜಕೀಯವಾಗೂ ಶಕ್ತಿ ಬಂದಿದೆ ಅಂತ ನನಗೆ ಅನ್ಸಿದೆ. ಈಗ ರಾಜಕೀಯವಾಗೂ ಶಕ್ತಿ ಬಂದಿದೆ, ಆ ನಿಶಕ್ತಿ ಹೋಗಿದೆ ಅಂತ ಅನ್ಸಿದೆ.
ಆಯ್ತು,
ನಿಮ್ಮ ಕಳೆ ಕಳೆ ನೋಡ್ತಾ ಇದ್ರೆ ಯಾಕೋ ಮೊನ್ನೆ ನಾಲ್ಕು ದಿನ ಸ್ವಲ್ಪ ಯಾಕೋ ಸಪ್ಪಗಿತ್ತು, ನನಗೇನೋ ರಾಜಕೀಯ ನಿಶಕ್ತಿ ಅನ್ಕೊಂಡಿದ್ದೆ.
ಈಗ ಡಿಸ್ಟರ್ಬ್ ಆಗೋದು ಬೇಡ.
ಇವತ್ತು ಶಕ್ತಿ ಬಂದಂಗೆ ಕಾಣ್ತಾ ಇದೆ.
ಪ್ರತಿಪಕ್ಷ ನಾಯಕರೇ,
ಆ ಶಕ್ತಿ ಉತ್ತರ Karnataka ಕಡೆ ತೋರಿಸ್ಬಿಟ್ಟು ಏನೇನು ಶಕ್ತಿಗಳು ಬಿಡುಗಡೆ ಮಾಡ್ತೀರೋ ಮಾಡಿ
ರಾಜಕೀಯ ನಿಶಕ್ತಿ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ರಾಜಕೀಯ ನಿಶಕ್ತಿ ಇದೆಯಲ್ಲ, ಅದು ಬರಲಿಕ್ಕೆ ಸಾಧ್ಯನೇ ಇಲ್ಲ. ಅಂಥ ಅವಕಾಶಗಳಿಗೆ ಅವಕಾಶನೂ ಇಲ್ಲ, ಮತ್ತೆ ಅಂಥ ಸಂದರ್ಭಗಳು ಬರೋದೂ ಇಲ್ಲ. ರಾಜಕೀಯ ನಿಶಕ್ತಿ ಇಲ್ಲವೇ ಇಲ್ಲ. ಶಾರೀರಿಕವಾದಂಥ ನಿಶಕ್ತಿಗಳು ಇರ್ತವೆ.
sir. Daily dinner dinner party daily ನಡೀತಾ ಇದೆ ಸರ್,
ಇತ್ತೀಚೆ ಮಾನ್ಯ ಅಧ್ಯಕ್ಷ
ಆಯ್ತು, ಉತ್ತರ ಕನ್ನಡ ಚರ್ಚೆ
ಡೈಲಿ ಡಿನ್ನರ್ ಪಾರ್ಟಿ ನಡೀತಾ ಇದೆ.
ಮಾನ್ಯ ಅಧ್ಯಕ್ಷ ಇತ್ತೀಚೆಗೆ ಇತ್ತೀಚೆಗೆ ನೀವು ರಾಜಕೀಯವಾಗಿ ನಿಶಕ್ತಿಯಾಗಿದ್ದೀರಿ ಅಂತ ಸಾರ್ವಜನಿಕ ಚರ್ಚೆ ಇರೋದು.
ಅದನ್ನ ಹಾ
ನಿಮ್ಮ ಆರೋಗ್ಯದ ನಿಶಕ್ತಿ ಬಗ್ಗೆ ಚರ್ಚೆ ಇಲ್ಲವೇ ಇಲ್ಲ, ರಾಜಕೀಯವಾಗಿ
ಈಗ
ಆಯ್ತು.
ನಿಶಕ್ತಿ
ಸುನೀಲ್,
ಆಯ್ತು ಆಯ್ತು
ಆಗಿದ್ದೀರಿ ಅಂತ.
ಸುನೀಲ್.
ಸುನಿಲ್ ಕೂತ್ಗಳಪ್ಪ. ಈಗ ನೋಡಿ, ನಿಮ್ಮಲ್ಲಿ ಒಂದು ಮನವಿ ಏನಪ್ಪ ಅಂತಂದ್ರೆ, ಅಶೋಕ್ ಅವರು ಮಾತಾಡುವಾಗ ನಾನು ಒಂದು ಚಕಾರನು ಕೂಡ ಎತ್ತಲಿಲ್ಲ, ಮಧ್ಯೆ ಪ್ರವೇಶ ಮಾಡಲಿಲ್ಲ, ಕೂತ್ಕೊಂಡು ಕೇಳಿದ್ದೀನಿ. ನೀವು ದಯಮಾಡಿ ನಾನು ಮಾತಾಡುವಾಗ ಕೂತ್ಕೊಂಡು ಕೇಳಬೇಕು ಅಂತಕ್ಕಂಥದ್ದು ನಿಮ್ಮಲ್ಲಿ ಮನವಿ. ರಾಜಕೀಯ ನಿಶಕ್ತಿ ಅದೆಲ್ಲ ಉತ್ತರ ಕೊಡ್ತೀನಿ ನಾನು. ರಾಜಕೀಯ ನಿಶಕ್ತಿ ಯಾವಾಗಲೂ ಇಲ್ಲ. ಮತ್ತೆ ರಾಜಕೀಯನ ಅಷ್ಟೊಂದು ತಲೆ ಕೆಡಿಸ್ಕೊಂಡು ಮಾಡಬೇಕಾದಂಥ ಅಗತ್ಯ ಇಲ್ಲ. ಅಧಿಕಾರ ಜನ ಕೊಡೋದು, ಜನರ ಆಶೀರ್ವಾದ ಮಾಡಿದ್ರೆ ಮಾತ್ರ ನಾವು ಈ ಕಡೆ ಕೂತ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಜನ ಆಶೀರ್ವಾದ ಮಾಡಿದ್ರೆ ಆ ಕಡೆ ಕೂತ್ಕೋಬೇಕಾಗುತ್ತೆ. ಅಂತಿಮವಾಗಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಜನರೇ ಮಾಲೀಕರಲ್ವಾ, ಅವರೇ ಪ್ರಭುಗಳು. ಅವ್ರು ಏನು ಹೇಳ್ತಾರೆ ಹಂಗೆ ಮಾಡಬೇಕು ನಾವು. ಐಡಿಯಾಲಜಿ ಏನೇ ಹೇಳಿದ್ರು ಕೂಡ, ಕಾರ್ಯಕ್ರಮಗಳನ್ನು ಏನೇ ಹೇಳಿದ್ರು ಕೂಡ ಜನಗಳ ಮುಂದೆ ಅಂತಿಮವಾಗಿ ತೀರ್ಪು ಕೊಡೋರು ಯಾರು? ಆ ಅದರಿಂದ ರಾಜಕೀಯವಾಗಿ ನಿಶಕ್ತಿ ಅನ್ನೋ ಪದ ನನ್ನ ಹತ್ರ ಇಲ್ವೇ ಇಲ್ಲ.
ರಾಜಕೀಯವಾಗಿ ನಿಶಕ್ತಿ ಯಾವಾಗಲೂ ಕೂಡ ಇಲ್ಲ, ಮುಂದೆನೂ ಕೂಡ ಇರೋದಿಲ್ಲ, ಹಿಂದೆನೂ ಕೂಡ ಇಲ್ಲ, ಈಗಲೂ ಕೂಡ ಇಲ್ಲ. ನೀವೇನ ಆ ಥರ ತಿಳ್ಕೊಂಡಿದ್ರೆ ಅದು ತಪ್ಪು ಮಾಹಿತಿ, ತಪ್ಪು ಮಾಹಿತಿ.
ಯತ್ನಾಳ್ ಅವರೇ,
ಮುಖ್ಯಮಂತ್ರಿಗಳು ಐದು ವರ್ಷ ಪೂರ್ತಿ ಇರ್ತಾರೋ ಇಲ್ಲೋ ಅನ್ನೋಂಥ ಅವರ
ಆಯ್ತು, ಅದು ಯಾಕೆ ನೀವು ಉತ್ತರ Karnataka ಚರ್ಚೆ ಬಗ್ಗೆ ಉತ್ತರ ಬೇಡವಾ?
ಏ ಇದು
ನೀವು ಉತ್ತರ Karnataka ಬಗ್ಗೆ ಚರ್ಚೆ ಉತ್ತರ ಕೊಡೋ ಯಾವ ರೀತಿ ಇದು?
ಮುಖ್ಯಮಂತ್ರಿಗಳು ಐದು ವರ್ಷ ಪೂರ್ಣ ಮಾಡ್ತಾರೋ ಅಥವಾ ಇವತ್ತು ಎಲ್ಲರಿಗೂ ಅಭಿನಂದನೆ ಧನ್ಯವಾದ ಹೇಳೋದು ನೋಡಿದ್ರೆ ವಿದಾಯ ಮಾಡ್ತಾರೋ ಅನ್ನೋಂಥ ಸಂಶಯ ಇವತ್ತು ಬರ್ತಾ ಇದೆ.
ಆಯ್ತು ಯತ್ನಾಳ್ ಅವರೇ, ಉತ್ತರ Karnataka ಉತ್ತರ
ಈಗ ಅವ್ರಿಗೆ ಸಂಶಯಗಳು ಏನೇನೋ ಇದ್ದಾವೆ ಪಾಪ, ಅದಕ್ಕೆ ತೆಗೆದಾಕ್ಬಿಟ್ರು ನಿಮಗೆ ಪಕ್ಷದಿಂದ. ಪಕ್ಷದಿಂದ ತೆಗೆದಾಕಿತ್ತು ಅದಕ್ಕೋಸ್ಕರನೇ ಅಲ್ವಾ?
ನನಗೂ ಹೊರಗೆ ಹಾಕ್ಯಾರ, ನಿಮ್ಮನ್ನೂ ಹೊರಗೆ ಹಾಕ್ಯಾರ.
ಸಂಶಯ ಸಂಶಯಗಳ ಮೇಲೆ
ಅದ್ರ ಬಗ್ಗೆ ಚರ್ಚೆನೆ ಮಾಡಬೇಡ್ರಿ. ಹೊರಗೆ ಹಾಕಿದವ್ರಿಗೆ ಏನೂ ಅನ್ಯಾಯ ಆಗೋದಿಲ್ಲ.
ಏನು ಈಗ ಅನ್ಯಾಯ ಆಯ್ತು ಅಂತ ನಾನು ಹೇಳಲ್ಲ, ಪಕ್ಷದಿಂದ ಹೊರಗಾಕಿದ್ದು ಸತ್ಯ ಅಲ್ಲ.
ನೀವು ಹೇಳಿದ್ರಲ್ಲ ಜನತೆ ಜನಾರ್ದನ ಅಂತೇಳಿ, ಜನ ಜನ ನಮ್ಮ ಜೊತೆಗಿದ್ದಾಗ ನಿಮ್ಮನ್ನು ನೀವು ನಿಮ್ಮನ್ನೂ ಕುತಂತ್ರದಿಂದ ಹೊರಗೆ ಹಾಕಿದ್ರು. ಇವತ್ತು ಮುಖ್ಯಮಂತ್ರಿ ಆಗಿರಲ್ಲೋ, ಹಂಗೆ ನಡೀತದ ಅದರೆಲ್ಲ ರಾಜಕಾರಣದಾಗ.
ನೀವು ಮುಖ್ಯ ಬಟ್ ರಾಜಕಾರಣದಲ್ಲಿ ಅವೆಲ್ಲ ಇರ್ತವೆ, ಅವೆಲ್ಲ ಇರ್ತವೆ. ಆದರೆ ಸಂಶಯ ಇಟ್ಕೋಬೇಡಿ ಅಷ್ಟೇನೆ, ಸಂಶಯ ಇಟ್ಕೊಳಕ್ಕೆ ಹೋಗ್ಬೇಡಿ, ಅನುಮಾನಗಳು ಇಟ್ಕೊಳಕ್ ಹೋಗ್ಬೇಡಿ.
ಕ್ಲಿಯರ್ ಇವತ್ತು ಕ್ಲಿಯರ್ ಆಯಿತು ಅಧ್ಯಕ್ಷರೇ, ಸಿ ಎಂ
ಏ
ಆಯ್ತು
ಸಿದ್ದರಾಮಯ್ಯನವರು ಐದು ವರ್ಷ ಪೂರ್ತಿ ಮುಗಿಸ್ತಾರ ಅನ್ನುವಂಥ ಸಂದೇಶ ಕೊಡ್ಲಕ್ಕ.
ಆಯ್ತು ಯತ್ನಾಳ್ ಕೂತ್ಕೊಳ್ಳಿ.
ಅದರಿಂದ ಮಾನ್ಯ ಅಧ್ಯಕ್ಷರೇ, ನೀವು ಅವಕಾಶವನ್ನು ಒದಗಿಸ್ಕೊಟ್ಟಿದ್ದೀರಿ ಚರ್ಚೆ ಮಾಡಲಿಕ್ಕೆ. ಸುಮಾರು ಮೂವತ್ತೊಂಬತ್ತು ಜನ ಸದಸ್ಯರು ಮೂವತ್ತೊಂಬತ್ತು ಜನ ಸದಸ್ಯರು ಉತ್ತರ Karnataka ದ ಬಗ್ಗೆ, ಸಮಸ್ಯೆಗಳ ಬಗ್ಗೆ, ಅಭಿವೃದ್ಧಿ ಬಗ್ಗೆ ಮಾತನಾಡಿದ್ದಾರೆ. ಮತ್ತು ನೀವು ಅವಕ ಅಂತ ಅವಕಾಶ ಕೊಟ್ಟಿದ್ದೀರಿ, ಅದಕ್ಕೋಸ್ಕರ ನಿಮಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ವಿರೋಧ ಪಕ್ಷದವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಉತ್ತರ Karnataka ಹಿಂದುಳಿದಿದೆ ಅನ್ನೋ ಕಾರಣಕ್ಕೋಸ್ಕರನೇ ಹಿಂದೆ ಚರ್ಚೆಯಾಗಿ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿರುವಾಗ.